ಎಬಿವಿಪಿ ಗಂಗಾವತಿ ಹಾಗೂ ಎಬಿವಿಪಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಬೃಹತ್ ಪ್ರತಿಭಟನೆ. ಗಂಗಾವತಿ ಇದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಗಂಗಾವತಿ ವತಿಯಿಂದ ನಗರದ ಅಂಬೇಡ್ಕರ್ ವೃತ್ತದಿಂದ ಗಾಂಧಿ ವೃತ್ತದವರೆಗೆ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಆರ್ಜಿಕರ್ ಕಾಲೇಜಿನಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ನಡೆದ ಅತ್ಯಾಚಾರ ಹಾಗೂ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ಮತ್ತು ಇದೇ ಸಂದರ್ಭದಲ್ಲಿ ಎಬಿವಿಪಿ ಸಂಘಟನೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿ ಟೈಯರ್ಗೆ ಬೆಂಕಿ ಹಾಕುವ ಸಂದರ್ಭದಲ್ಲಿ ಪೊಲೀಸ್ ಪೇದೆ ಬಂದು ತಡೆದು ಮತ್ತು ಪೊಲೀಸ್ ಸಿಬ್ಬಂದಿಗಳು ಪ್ರತಿಭಟನೆ ಮಾತ್ರ ಮಾಡಿ ಟೈಯರ್ಗೆ ಬೆಂಕಿ ಹಚ್ಚುವುದು ಮತ್ತು ಯಾವುದೇ ರೀತಿಯಿಂದ ಅಹಿತಕರ ಘಟನೆ ನಡೆಯದಂತೆ ಪ್ರತಿಭಟನೆ ಮಾಡಿ ಎಂದು ಹೇಳಿದ ಹೇಳಿ ತಡೆದರು.
ಅವಿ ಅವಿ ಅವಿ.
Justice! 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 ಅದು ಪೆಟ್ರೋಲ್ ಹಾಕ್ಬೇಕು ಇನ್ನೊಂದು. ತಾಂಬ ನನ್ನ ಗಾಡಿ ಅಂತ ತಕ ತಕ ಹಾಕ. ಪೆಟ್ರೋಲ್ ಏ ಹೋಗ, ಪೆಟ್ರೋಲ್ ತಾಂಬ. ಏ ಪೆಟ್ರೋಲ್ ಇದೆ ತಾಂಬ.
ಅದೆಲ್ಲ ಮತ್ತೆ ಒಂದು ಒಂದು.
We want justice! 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 No safety! No safety! No safety! No safety! No safety! We want justice! We want justice! We want justice! We want justice!
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಗಂಗಾವತಿ ನಗರದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಾವು ಶ್ರೀಕೃಷ್ಣ ದೇವ ವೃತ್ತದಿಂದ ಗಾಂಧಿ ಚೌಕಿನವರೆಗೂ ಬೃಹತ್ ಪ್ರತಿಭಟನೆ ಎಲ್ಲ ನರ್ಸಿಂಗ್ ವಿದ್ಯಾರ್ಥಿನಿಯರು ಹಾಗೂ ಡಾಕ್ಟರ್ಗಳು, ನರ್ಸ್ಗಳು ಎಲ್ಲರೂ ಕೂಡ ಭಾಗಿಯಾಗೋದ್ರ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾರಣ ಏನಂದ್ರೆ, ಕೋಲ್ಕತ್ತಾದಲ್ಲಾಗಿರ್ತಕ್ಕಂಥ ಹತ್ಯೆ ಇವತ್ತು ಎಷ್ಟರ ಮಟ್ಟಿಗೆ ಕ್ರೂರ ಕ್ರೂರ ಆಗಿದೆ ಅಂದ್ರೆ, ಇವತ್ತು ಡ್ಯೂಟಿ ಮಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಒಬ್ಬ ವೈದ್ಯ ಮೇಲೆ ಅತ್ಯಾಚಾರ ಎಸಗಿ ಹತ್ಯೆಯನ್ನು ಮಾಡ್ತಾರೆ. ಅಂದ್ರೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ಹೇಳಿದಿರ್ಬೋದು. ಆ ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರನೇ ಆಗಿರ್ತದೆ. ಈ ಕಾರಣ ನಮ್ಮ ಭಾಗದಲ್ಲಿ ಈ ರೀತಿ ಆಗ್ಬಾರ್ದು ಅಂದ್ರೆ, ಇಡೀ ದೇಶಂತ ದೇಶಾದ್ಯಂತ ಆಗ್ಬಾರ್ದು ಅಂದ್ರೆ ಗಲ್ಲು ಶಿಕ್ಷೆ ಹೊಡಿಸ್ಲೇಬೇಕು. ನಮ್ಮ ಗಂಗಾವತಿ ನೇತೃತ್ವ, I mean Gangavathi, Katagi, Kanakagiri college ಪ್ರಾಂಶುಪಾಲರುಗಳು ಹಾಗೂ ಹಾಸ್ಟೆಲ್ ವಾರ್ಡನ್ಗಳು ಮತ್ತು ತಾಲೂಕು ಅಧಿಕಾರಿಗಳು, ಸಂಸ್ಥಾಪಕರನ್ನು ಒಳಗೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹಾಗೂ ಉಪ ಪೊಲೀಸ್ ವರಿಷ್ಠ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ವಾರದ ಒಳಗಡೆ ಸಭೆಯಾಗಿ, ಇವತ್ತು ಉದಾಹರಣೆಗೆ ಮನೆಯಿಂದ ಒಬ್ಬ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗಿದ್ದೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾಳೆ. ಒಂದ್ ವೇಳೆ ಹೋಗದಿದ್ದ ಪಕ್ಷದಲ್ಲಿ ಕಾಲೇಜಿನಿಂದ ಮನೆಗೆ ಕಾಲ್ ಹೋಗ್ಬೇಕು. ಹಾಸ್ಟೆಲ್ ಇಂದ ಒಬ್ಬ ವಿದ್ಯಾರ್ಥಿನಿ ಹಾಸ್ಟೆಲ್ಗೆ ಅಥವಾ ಕಾಲೇಜಿಗೆ ಹೋಗ್ತೀನಿ ಅಂತ ಹೋದ್ರೆ ಕಾಲೇಜಿಂದ ಕಾಲ್ ಬರ್ಬೇಕು, ಇವತ್ತು ನಿಮ್ಮ ವಿದ್ಯಾರ್ಥಿನಿ ಬಂದಿದ್ದಾರಾ ಬಂದಿಲ್ಲ ಅಂತ. ಅಷ್ಟರ ಮಟ್ಟಿಗೆ ಸ್ಟ್ರಿಕ್ಟ್ ಆಗ್ಬೇಕಂದ್ರೆ ಎಲ್ಲಾ ಕಾಲೇಜು ಪ್ರಾಂಶುಪಾಲರುಗಳ, ಹಾಸ್ಟೆಲ್ ವಾರ್ಡನ್ಗಳ ಒಂದು ಸಭೆ ಆಗ್ಬೇಕು, ಸ್ಟ್ರಿಕ್ಟ್ ಆದೇಶ ಆಗ್ಬೇಕು, ದೇಶಾದ್ಯಂತ ಗಲ್ಲು ಶಿಕ್ಷೆ ಆದೇಶ ಹೊರಡಿಸಲೇಬೇಕು. ಏನಂತೀರಾ?
ವಿದ್ಯಾರ್ಥಿ ಪರಿಷತ್ನ ಎಲ್ಲ ಏನು ಮನವಿ ಕೊಟ್ಟಿದ್ದಾರೆ ಈ ಕೋಲ್ಕತ್ತಾ ಹತ್ಯೆಯನ್ನ ಖಂಡಿಸಿ, ಇದನ್ನು ನಾವು ಸರ್ಕಾರಕ್ಕೆ ಕಳಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳೋ ಭರವಸೆ.
ಸರ್, ನಮಗೆ ನಮ್ಮ ಬೇಡಿಕೆ ಏನಿದೆ ಅಂದ್ರೆ ಸರ್, ಗಂಗಳು ಹಾಗೂ ಶಾಲಾ ಪ್ರಾಂಶುಪಾಲರುಗಳು ಮತ್ತು ವಸತಿ ನಿಲಯಗಳ ವಾರ್ಡನ್ಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರ ಮೂರು ತಾಲೂಕುಗಳನ್ನು ಒಳಗೊಂಡು ಒಂದು ಸಭೆ ಆಗ್ಬೇಕು. ಉದಾಹರಣೆಗೆ ಇವತ್ತು ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಹಾಸ್ಟೆಲ್ ಇಂದ ಮನೆಯಿಂದ ಹೋಗಿದ್ದಾರೆ ಅಂದ್ರೆ ಎಲ್ಲಿಗೆ ಹೋಗಿದ್ದಾರೆ ಅಂತ ಬೇಕಲ್ಲ. ಆ ಸ್ಟ್ರಿಕ್ಟ್ ಆದಾಗ ಮಾತ್ರ ಇವತ್ತು ನನ್ನ ವಿದ್ಯಾರ್ಥಿನಿ ನನ್ನ ಮನೆಯಿಂದ ಕಾಲೇಜ್ಗೆ ಹೋಗಿದ್ದಾರೆ ಅಂತ ಕನ್ಫರ್ಮ್ ಆಗ್ಬೇಕಂದ್ರೆ ಈ ರೀತಿಯ ಸಭೆಗಳು ಆಗ್ಬೇಕು. ಇದು ಸ್ಟ್ರಿಕ್ಟ್ ಆದೇಶ ಆಗ್ಬೇಕಂತೇಳಿ ನಮ್ಮ ಆಗ್ರಹ ಇದೆ ಸರ್. ಒಂದು ವಾರದ ಒಳಗಡೆ ನಮಗೆ ಒಂದು ಸಭೆಯನ್ನು ನೀವು ಎಬಿವಿಪಿ ಹಾಗೂ ಪೊಲೀಸ್ ಉಪ ವರಿಷ್ಠ ಅಧಿಕಾರಿ.
ಕೋಲ್ಕತ್ತಾದ ಜಿ ಆರ್ ಜಿ ಕರ ವೈದ್ಯಕೀಯ ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಸ್ನಾತಕೋತ್ತರ ತರಬೇತಿ ವೈದ್ಯ ವಿದ್ಯಾರ್ಥಿ ಮೇಲೆ ನಡೆದ ಅತ್ಯಾಚಾರ ಕೊಲೆ ಪ್ರಕರಣ ಖಂಡಿಸಿ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಏನು ಪ್ರತಿಭಟನೆಗಳು ನಡೆದಿದ್ದಾವೆಯೋ ಅದೇ ರೀತಿಯಾಗಿ ನಮ್ಮ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಗಂಗಾವತಿ ತಾಲೂಕಿನ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಕೂಡ ಈ ಒಂದು ಘಟನೆಯನ್ನು ಕ್ರೂರವಾಗಿ ಖಂಡಿಸಿ ಮಾನ್ಯ ತಹಸೀಲ್ದಾರ್ ತಾಲೂಕು ಆಡಳಿತ ಕಾರ್ಯಾಲಯ ಗಂಗಾವತಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಏನು ಸಲ್ಲಿಸಲು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆಯೋ ಈ ಮನವಿ ಪತ್ರವನ್ನು ಸೂಕ್ತ ಕ್ರಮಕ್ಕಾಗಿ ನಾವು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸಿಕೊಡಲಾಗುವುದು ಅಂತ ಹೇಳುತ್ತಾ, ಶಾಂತ ರೀತಿಯಾಗಿ ಬಂದು ತಾವೆಲ್ಲ ಈ ಒಂದು ಪ್ರತಿಭಟನೆಯೊಂದಿಗೆ ಮನವಿ ಪತ್ರ ಸಲ್ಲಿಸಿದ್ದಕ್ಕಾಗಿ ನಾನು ವೈಯಕ್ತಿಕವಾಗಿ ಹಾಗೂ ಮತ್ತು ಮಾನ್ಯ ತಹಸೀಲ್ದಾರ್ ಪರವಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.
B S C nursing third year, Spoorthi College of Nursing, Gangavathi. ನಮ್ಮ ದೇಶದಲ್ಲಿ ಇಷ್ಟೆಲ್ಲ ರೇಪ್ ಕೇಸ್ ಆದ್ರೂ ಒಂದಕ್ಕೂ ನ್ಯಾಯ ಸಿಗ್ತಿಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಬಹಳ ಅನ್ಯಾಯವಾಗಿ ನ- ಆ, ಹಾಳಾಗ್ತಿದೆ. ಬೇರೆ ದೇಶದಲ್ಲಿ within four days seven ಡೇಸ್ಗೆ ಗಲ್ಲ ಗಲ್ಲಿಗೆ ಹಾಕ್ತಿದ್ದಾರೆ. ನಮ್ಮ ದೇಶದಲ್ಲಿ ಏನೂ ಆಗ್ತಿದ್ದಿಲ್ಲ, ಆಗ್- ಆಗ್ತಿಲ್ಲ. ಪೊಲಿಟಿಷಿಯನ್ ಏನ್ ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಈ- ಮುಂದೆ ಮನೆ ನಮ್ಮ ಮನೆಗೆ ಬರ್ತಿದೆ ಹೆಣ್ಮಕ್ಳು, ಆವಾಗ ಏನ್ ಮಾಡ್ತೀರಾ? ಇ- ಇವಾಗ ನ್ಯಾಯ ಕೊಡಿಸ್ಲೇಬೇಕಲ್ಲ ನಾವು, ನ್ಯಾಯ ಬೇಕು ನಮಗೆ. ಇಷ್ಟ ಇಷ್ಟು ಹೆಣ್ಮಕ್ಳಿಗೂ ನ್ಯಾಯ ಆದ್ರೆ ರೇಪ್ ಆಗ್ತಿದೆ, ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಪೊಲಿಟಿಷಿಯನ್ಸ್ ಜೈಲ್ಗೆ ಹಾಕ್ಬೇಕು. ವಿತಿನ್ ಅವ್ರಿಗೆ ಕರೆಕ್ಟ್ ಆದ ಶಿಕ್ಷೆ ಸಿಗ್ಬೇಕು. ಡ್ಯೂಟಿ ಮಾಡೋರಿಗೆಲ್ಲ, ಮೆಡಿಕಲ್ಸ್ ಹಾಸ್ಪಿಟಲ್ಸ್ ಎಲ್ಲ ಡ್ಯೂಟಿ ಮಾಡೋರ್ಗೆಲ್ಲರಿಗೂ ಸೇಫ್ಟಿ ಇರ್ಬೇಕು ಮೊದ್ಲು. ನಮ್ಮ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅಂದ್ರೆ ನೆಕ್ಸ್ಟ್ ಸೇಫ್ಟಿ ಯಾರಿಗೆ ಸೇಫ್ಟಿ ಇದೇನು ಇವು ಹೇಳ್ರಿ.
ಎಬಿಪಿಯ ಕಾರ್ಯಕರ್ತ ನಾನು. ಇದು ಸುಮಾರು ಈ ಅತ್ಯಾಚಾರ ಹೆಣ್ಣು ಮಕ್ಕಳಲ್ಲಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಎಷ್ಟು ರಾಜಕಾರಣ ಇದ್ರೂ ಈ ಸರ್ಕಾರವು ಯಾವುದೇ ಒಂದು ಕ್ರಮಬದ್ಧವಾದ ಕಾನೂನು ಕೂಡ ಬರ್ತಾ ಇಲ್ಲ. ಅದಕ್ಕೆ ಕ್ರಮಬದ್ಧ ಕ್ರಮಬದ್ಧವಾದ ಕಾನೂನು ತರುವರಲ್ಲಿ ಫೇಲ್ ಆಗ್ತಾ ಇದ್ದಾರೆ ನಮ್ಮ ಸರ್ಕಾರ. ಇದು ಕ್ರಮಬದ್ಧವಾದ ಕಾನೂನು ಬಂದ್ರೆ ಈ ತರ ಅತ್ಯಾಚಾರ ಆಗಲ್ಲ, ಹತ್ಯಾಕಾಂಡನೂ ಆಗಲ್ಲ. ಯಾವುದೇ ತರ ಹೆಣ್ಣು ಮಕ್ಕಳು ಕೂಡ ಸೇಫ್ಟಿ ಇರ್ತಾರೆ. ಅದೇ ತರ ಅಂತ R K R K C ಕಾಲೇಜಲ್ಲಿ ಕೋಲ್ಕತ್ತಾದಲ್ಲಿ ಹಾಸ್ಪಿಟಲ್ ನುಗ್ಗಿ ಕೂಡ ಒಬ್ಬ ವಿದ್ಯಾ ವಿದ್ಯಾರ್ಥಿನಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತು ರೇಪನ್ನು ಮಾಡಿದ್ದಾರೆ. ಈ ತರ ಮಾಡಲು ಅವ್ರಿಗೆ ಯಾವ್ದಾದ್ರು ಸಪೋರ್ಟ್ ಇದೆಯಾ? ಅವ್ರನ್ನೆಲ್ಲ ನೀವು ತೆಗೆದುಹಾಕಬೇಕು. ಕ್ರಮಬದ್ಧವಾದ ಕಾನೂನು ಬಂದ್ ಕಾನೂನು ಬಂದಿಲ್ಲ ಅಂದ್ರೆ ಇದೇ ತರ ಮುಂದೆ ನಮ್ಮಲ್ಲಿ ಕೂಡ ಬರುವ ಸಾಧ್ಯತೆ ಇರ್ತವೆ. ಮತ್ತು ನೇಯ ಹತ್ಯಾಕಾಂಡ ಆಯ್ತು. ನೇಯ ಹತ್ಯಾಕಾಂಡ ಆದಂತ ಆ ಕೈದಿಯನ್ನು ಏನ್ ಮಾಡಿದ್ರು? ಜೈಲಿನಲ್ಲಿ ಇಟ್ಟು ಅವನಿಗೆ ಊಟ ಉಪಚಾರ ಎಲ್ಲ ಶಿಸ್ತಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅಂತಾರೆ. ಇನ್ನೂ ಮತ್ತೆ ಹೆಚ್ಚಾಗಿ ಕಾರಣ ಅದು. ಅವ್ರನ್ನ ಯಾವುದೇ ತರ within four days five days ಒಳಗಡೆ ಏನಾದ್ರು ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕಲ್ಲ.
ನನ್ನ ಹೆಸರು ತೌಸಿಫ್ ಅಂತ. ನಾವು ಸ್ಫೂರ್ತಿ ಕಾಲೇಜಿಂದ ಬಂದೇವ್ರಿ. ಇವತ್ತೇನು ಎ ಬಿ ವಿ ಪಿ ಅವ್ರು ಮಾಡತ್ತಾರ, ಲೈಕ್ ಹಿಂಗ ರೇಪ್ ಆಗೈತೆ, ಮರ್ಡರ್ ಆಗೈತೆ, ಇದನ್ನ ಆಲ್ರೆಡಿ ಆಗತ್ತವ್ರಿ ಭಾಳ ದಿನ ಆಯ್ತು. ಈಗ ಆಲ್ರೆಡಿ ಒಂದ್ ವಾರದಾಗಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟು ನೋಡಿ ನಮಗ ನಾಚಿಗೆ ಬರತ್ತಾರ. ಗೌರ್ಮೆಂಟ್ ಏನ್ ಮಾಡಕ್ ಅಂತ ಕರೆ ಆತಾರ ಗೌರ್ಮೆಂಟ್ ಅವ್ರು. ಅಸಹ್ಯ ಅನ್ಸಂಗಿಲ್ರಿ, ಅವ್ರ ಮನಿ ಮಕ್ಳಾರ ಹೆಂಗ ಮಾಡ್ತಾರ, ನಾಚಿಗೆ ಬರಂಗಿಲ್ಲ, ನಾಚಿಗೆ ಬರಂಗಿಲ್ರಿ ಅವ್ರಿಗೆ, ಯಾಕೂ ನಾಚಿಗೆ ಬರಂಗಿಲ್ಲ. ನೋಡಿದ್ರ ನಮ್ಗ ಅಸಹ್ಯ ಅನಸ್ತೈತ್ರಿ. ಇವ್ರಿಗೆ ಗಲ್ಲು ಶಿಕ್ಷೆ ಅಂತ ಹಾಕಂಗಿಲ್ರಿ. ಗಲ್ಲು ಶಿಕ್ಷೆ ಹಾಕಿರ ಎರಡು ನಿಮಿಷ ಒಳಗ ಕುತ್ತಿಗೆ ಟೈಟ್ ಆಗಿ ಸತ್ತು ಬಿಡ್ತಾರ. ಇಂಥವ್ರಿಗೆ ಅಷ್ಟು ಸರಳ ನೋವು ಕೊಟ್ರ ಆಗಂಗಿಲ್ರಿ. ನಮ್ ಗೌರ್ಮೆಂಟ್ ಸುಧಾರಿಸ್ಬೇಕಾಗ್ಯಾವ, ಲಾ ಸುಧಾರಿಸ್ಬೇಕಾಗ್ಯಾವ. ಉಪಯೋಗ ಇರ್ಲಾರ್ದ ರೂಲ್ಸ್ ನ ಜಾರಿಗೆ ತರೋದ್ರಿಂದ ಇದು ಇಂಡಿಯಾ ಒಳಗ ಏನು ಚೇಂಜ್ ಆಗಂಗಿಲ್ಲ. ಇದನ್ನ ಈಗಿರೋ ಜನ ಗೌರ್ಮೆಂಟ್ ಎಲ್ಲಾನು ನಾವು ಅರ್ಥ ಮಾಡ್ಕೋಬೇಕಾಗೈತಿ. ಪಬ್ಲಿಕ್ ಏನ್ ಬೇಕು, ಹೆಣ್ಮಕ್ಳ ಸೇಫ್ಟಿಗೆ ಏನ್ ಬೇಕು, ಹೆಣ್ಮಕ್ಳಿಗೆ ಇದನ್ನ ಹಾಕೊಂಡ್ ಹೋಗ್ಬೇಡ್ರಿ ಅದನ್ನ ಹಾಕೊಂಡ್ ಹೋಗ್ಬೇಡ್ರಿ ಅನ್ನೋದಲ್ರಿ. ಪೇರೆಂಟ್ಸ್ ಆದ್ರೆ ನಿಮ್ ಮಕ್ಳಿಗೆ ಹೇಳ್ರಿ, ಗಂಡ್ ಹುಡುಗ ತಮ್ಮ ನೀ ಹೆಣ್ಮಕ್ಳಿಗೆ ಹೆಂಗ್ ನೋಡ್ಬೇಕ ಹೆಂಗ್ ನೋಡ್ಬಾರ್ದ ಅದನ್ನ ನಾವು ಗಂಡ್ ಹುಡುಗರಿಗೆ ಹೇಳ್ಕೊಡ್ಬೇಕು ಹೊರ್ತ ಹೆಣ್ ಹುಡುಗಿಯರಿಗೆ ಇದನ್ನ ಹಾಕೊಂಡ್ ಹೋಗು ಇದನ್ನ ಹಾಕೊಂಡ್ ಹೋಗ್ಬೇಡ ಅಂತ ಹೇಳ್ಬಾರ್ದ್ರಿ. ಅಂಡ್ ಗೌರ್ಮೆಂಟ್ ಆದವ್ರು ಸ್ಟ್ರಿಕ್ಟ್ ರೂಲ್ಸ್ ತರ್ಬೇಕ. ನೋಡ್ರಿ ಬೇರೆ ದೇಶನ, ದೇಶದ ಹೆಸರು ನಾನ್ ತಗೊಳಂಗಿಲ್ರಿ, ಅಲ್ಲಿ ಏನಾರ ರೇಪ್ ಮಾಡ್ರ ಕಟ್ ಮಾಡಿ ಬಿಡ್ತಾರ. ನಮ್ಮ ದೇಶದೊಳಗ ಫುಡ್ ಬೆಡ್ ಎರಡು ಕೊಡ್ತಾರ ಒಳಗಿಟ್ಟ. ಗೌರ್ಮೆಂಟ್ ರೊಕ್ಕದಾಗ ನಾವು ಸಾಕ್ಬೇಕು ಅವ್ರನ್ನ ಹೊಳ್ಳಿ. ಇಂಥ ಹಲ್ಕಟ್ಗಿರಿ ಹೊರಗ್ ಮಾಡೋದಲ್ದ ಒಳಗೆ ಇವ್ರನ್ನ ಮತ್ತೆ ನಾವು ಸಾಕ್ಬೇಕು. ಎಷ್ಟೋ ಪಾಲಿಟಿಷಿಯನ್ಸ್ ಮಕ್ಳದಾರ, ಬಿಸ್ನೆಸ್ ಮ್ಯಾನ್ ಮಕ್ಳದಾರ, ಇಂಥವ್ ಮಾಡ್ಕೊಂತ ಅಡ್ಡಾಡ್ತಾರ. ಅಂಡ್ ಅವ್ರ ಕಡೆಯಿಂದ ಗೌರ್ಮೆಂಟ್ ಏನ್ ಮಾಡ್ತೈತಿ, ಫಂಡ್ಸ್ ಅಂತ ಹೇಳಿ ಹೆಸರು ತಗೊಂಡು ಅವ್ರ ಹೆಸರಿನಾಗ ಏನೈತಿ ಎಲೆಕ್ಷನ್ ಕೇಳ್ತಾರ, ಅವ್ರ ಮಕ್ಳಿಗೆ ಏನು ಮಾಡಂಗಿಲ್ಲ, ಬರೀ ಪಬ್ಲಿಕ್ ಪ್ರಾಬ್ಲಮ್ ಆಗ್ತೈತಿ. ಸೊ ಗೌರ್ಮೆಂಟ್ ಆದ್ರ ಸುಧಾರಿಸ್ಕೊರಿ. ಇದು ಎಲ್ಲಿ ಮಟ್ಟ ಹಿಂಗ ನಡೀತೈತೋ ಚಲೋ ಇರಂಗಿಲ್ಲ. ಎಂದರ ಮಂದಿ ಒಂದ್ ದಿನ ಹೊರಗೆ ಬಂದ ವಿಧಾನಸೌಧ ಮುಂದೆ ನಿಂತ್ರಪ್ಪ ಅಂತಂದ್ರ ಎಲ್ಲರಿಗೂ ವಜ್ಜೆ ಬೀಳ್ತೈತಿ. ಈಗ ಏನ್ ಪ್ರೊಟೆಸ್ಟ್ ಆಗತೈತಿ, ಸೊ ಅವರಿಗೆ ಬೇರೆದೇನು ಶಿಕ್ಷೆ ಅಂತ ಕೊಡಂಗಿಲ್ಲ ಗೌರ್ಮೆಂಟ್ನವ್ರು. ಫುಡ್ ಬೆಡ್ ಕೊಟ್ಟು ಜೀವಾವಧಿ ಶಿಕ್ಷೆ ಕೊಡಕ್ಕೆ ಬದ್ಲಿ ಏನೈತಿ ಗಲ್ಲು ಶಿಕ್ಷೆ ಹಾಕ್ರಿ ಅವ್ರನ್ನ. ಮಕ್ಳು ಹೋಗ್ಯಾರ ಹೋಲೆ ತಗಂತವ್ರ ಅಂತ ಒಂದ್ ಏನು ಉಪಯೋಗ ಆಗಂಗಿಲ್ಲ ದೇಶ.
ಸ್ಫೂರ್ತಿ ಕಾಲೇಜ್ ಟೀಚರ್. ನಮ್ಮಲ್ಲಿ ಪ್ರಾಬ್ಲಮ್ ಏನಾಗಿದೆ ಗೊತ್ತು? ಕಾನ್ಸ್ಟಿಟ್ಯೂಷನ್ ಇದೆ, ನಾವು ಗಲ್ಲಿಗೆ ಹಾಕ್ಬೋದು, ಜೈಲು ಶಿಕ್ಷೆ ಕೊಡ್ಬೋದು, ಅದರಿಂದ ಏನು ಯೂಸ್ ಇಲ್ಲ ಸರ್. ರೇಪಿಸ್ಟ್ ಆದವ್ರನ್ನ ಮಿಡಲ್ ರೋಡ್ ಅಲ್ಲೇ ನಿಂತ್ಕೊಂಡು ಶೂಟ್ ಔಟ್ ಮಾಡ್ಬೇಕು. ಅಲ್ಲಿ ಮಟ್ಟ ಅವ್ರು ಸುಧಾರ್ಸಂಗಿಲ್ಲ. ಯಾಕೆ ನಮ್ಮ ಹುಡುಗರು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡ್ಬೇಕು? ಯಾಕೆ ನಮ್ಮಲ್ಲಿ ರೂಲ್ಸ್ ಇಲ್ಲ, ನಮ್ಮಲ್ಲಿ ರೆಗ್ಯುಲೇಷನ್ಸ್ ಇಲ್ಲ? ನಮ್ ರಾಜಕಾರಣಿಗಳು ಏನ್ ಮಾಡಕತ್ತಾರ? ನಮ್ ಪೊಲೀಸ್ ಅಂತ ಏನ್ ಮಾಡಕತ್ತೈತೆ? ಎಲ್ಲಾನು ಕರೀರಿ, ಎಲ್ಲಾರ್ನು ಮಾಡಿಸ್ರಿ, ಶೂಟ್ ಔಟ್ ಮಾಡಿಸ್ರಿ. ಅವ್ರ ಪೇರೆಂಟ್ಸ್ ಕೈಲೇ ಶೂಟ್ ಔಟ್ ಮಾಡಿಸ್ರಿ. ನಾಲಾಯಕ್ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಹೆಣ್ಮಕ್ಳಿಗೆ ಹೇಳೋದಲ್ಲ, ಅದನ್ನ ಹಾಕೋಬೇಡ್ರಿ, ಇದನ್ನ ಹಾಕೋಬೇಡ್ರಿ, ಇಲ್ ಮೇಲೆ ಅವ್ರ ನ್ಯಾಯ ಕೇಳೋದಲ್ಲ, ಅವ್ರು ಕೊಡ್ಬೇಕು ನ್ಯಾಯ. ಅಲ್ಲಿ ಮಟ್ಟ ಇದು ನಿಲ್ಬಾರ್ದು ಪ್ರೊಟೆಸ್ಟ್. ನಮ್ ಹುಡುಗರು ಇವತ್ತು ಡ್ಯೂಟಿ ಬಿಟ್ಟು ಎಲ್ಲಾ ಬಟ್ ಬಂದ್ ನಿಂತ್ಕೊಂಡಾರ ಅಂತಂದ್ರ ಇದರ.
ಈಕ್ವಾಲಿಟಿ ಆಫ್ ಡ್ಯೂಟಿನ ಕೇಳ್ತಾರೆ, ಈಕ್ವಾಲಿಟಿ ಆಫ್ ಎಲ್ಲಾನು ಕೇಳ್ತಾರೆ. ಬಟ್ ನಮಗೆ ಇಲ್ಲಿ ಪ್ರೊಟೆಕ್ಷನ್ ಅನ್ನೋದು ಈಕ್ವಾಲಿಟಿ ಯಾಕಿಲ್ಲ? We need equality and protection in our duty. ನಾವು ಡ್ಯೂಟಿ ಮಾಡ್ಬೇಕಾದ್ರೆ ಕೋವಿಡ್ ನಾಗ ಆಯ್ತು, ಎಲ್ಲ ಟೈಮ್ನಾಗ ಆಯ್ತು, ಹೆಣ್ಮಕ್ಳು ಹಗಲಿ ಅಂದಿಲ್ಲ ರಾತ್ರಿ ಅಲ್ಲಿಂದ ಮಕ್ಕಳನ್ನೆಲ್ಲ ಬಿಟ್ಟು ನಾವು ಡ್ಯೂಟಿ ಮಾಡಿದೀವಿ. ನಾನು ಇವತ್ತು ಕೋಟ್ ಹಾಕೊಂಡಿದೀನಿ ಅಂತಂದ್ರೆ ನಾನು ಡ್ಯೂಟಿ ಮಾಡಿ Covid, I was and pregnant since seven months. ನಾನು ಪ್ರೆಗ್ನೆಂಟ್ ಇದ್ರು ಕೂಡ ನನಗೆ ಲೀವ್ ಕೊಟ್ಟಿಲ್ಲ, ಆದ್ರೂ ಕೂಡ ನಾನು ಡ್ಯೂಟಿ ಮಾಡಿದೀನಿ. But what for the ಸೆಕ್ಯೂರಿಟಿ ಫಾರ್ ನಮ್ ಜನಕ್ಕೋಸ್ಕರ ನಾವು ಕೋವಿಡ್ ನ ಡ್ಯೂಟಿ ಮಾಡಿ ಬಂದು ಇಲ್ಲಿ ನಿಂತಿದೀವಿ. And why do we not having any security? We need security. Night duty twelve hour, ಒಂದ್ ಮಗುನ ಕಾಯ್ತೀವಿ, ಒಂದ್ ಅಜ್ಜಿನ ಕಾಯ್ತೀವಿ, ಒಂದ್ ಪೇಷಂಟ್ ನ ಕಾಯ್ತೀವಿ. ಯಾಕೆ ನಮ್ಗೆ ಸೆಕ್ಯೂರಿಟಿ ಇಲ್ಲ? We need security. ನಮಗ್ ಸೆಕ್ಯೂರಿಟಿ ಬೇಕು. ನೀವ್ ಏನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ.
Definitely, ma'am. We need justice and we definitely need a security.
बोलो भारत माता के, बोलो भारत माता के।
College of Nursing. We are here today to have a protest for the incident that has happened to Doctor Momita, and we really seek for justice. So all the students of nursing college as well as the members of Inner Wheel Club are here in this protest, and uh, we as women, we all want justice, and uh, we want the safety in our nation, and safely every woman should be able to move in this society. Society. So this is the only request that we make in front of uh, the higher authorities, that please give justice and safety to all the women in our country. Thank you.
Sir, ನಮ್ಮನ್ನ ಕಾನೂನು ಚೌಕಟ್ಟಿಂದ ಹೊರಗೆ ತರಕ್ ನೋಡ್ಬೇಡ್ರಿ.
ನಾವು ಕಾನೂನಿಗೆ
ಕಾನೂನಿಗೆ ತಲೆ ಬಾಗ್ತೀವಿ.
ಅಧಿಕಾರಿಗಳು ಸ್ಪಂದನೆ ಮಾಡ್ತೀವಿ. ನಮ್ಮನ್ನು ಕಾನೂನಿಂದ ಹೊರಗಡೆ ತರ್ಲಿಕ್ಕೆ ನೋಡಬೇಡಿ ಸರ್. ವಿದ್ಯಾರ್ಥಿ ಪರಿಷತ್ ಇದುವರೆಗೂ ಕೂಡ ಆ ರೀತಿಯ ಕ್ರಮವನ್ನು ತೆಗೆದುಕೊಂಡಿಲ್ಲ.
ಆ ರೀತಿ ಇಲ್ಲ.
ಅದೇನಾದ್ರೂ ಮುಂದಿನ ದಿನಗಳಲ್ಲಿ ತೆಗೆದುಕೊಂಡ್ರೆ ಅದಕ್ಕೆ ನೇರ ಹೊಣೆ ಗಂಗಾವತಿಯ ಸಿ ಪಿ I ಅಧಿಕಾರಿಗಳೇ ಆಗಿರ್ತಾರೆ.